Hamas, Hezbollah, Iran, Houthi, Syria ಹೀಗೆ ಅಕ್ಷರಶಃ ಸಿನಿಮೀಯ ರೀತಿಯಲ್ಲಿ Israel ತನ್ನ ಸುತ್ತ ಶತ್ರುಗಳನ್ನು ಕಟ್ಕೊಂಡಿದೆ. ಬರೀ ಕಟ್ಕೊಂಡಿಲ್ಲ, ಅವ್ರ ವಿರುದ್ಧ ದಿನ ಬಡ್ದಾಡತ್ತೆ. ಒಂದ್ಸಲ Gaza, ಒಂದ್ಸಲ ಲೆಬನಾನ್, ಇನ್ನೊಂದ್ಸಲ ಇನ್ಯಾರೋ ದಾಳಿ ಮಾಡ್ತೀವಿ, ಹಿಡಿತೀವಿ, ಬಡಿತೀವಿ ಅಂತ ಒಂದಷ್ಟು ಜನ ಇವ್ರ ಮೇಲೆ ಬರ್ತಿರ್ತಾರೆ, ಇವರೊಂದಷ್ಟು ಜನದ ಮೇಲೆ ಹೋಗ್ತಾ ಇರ್ತಾರೆ. ಹಾಗಿದ್ರೆ ಬಿಡುವಿಲ್ಲದೆ ತ್ರೀ ಸಿಕ್ಸ್ಟಿ ಫೈವ್ ಡೇಸ್ ಯುದ್ಧ ಮಾಡೋಕೆ Israel ಗೆ ಶಕ್ತಿ ಎಲ್ಲಿಂದ ಬರುತ್ತೆ? ಆಯುಧ ಎಲ್ಲಿಂದ ಬರುತ್ತೆ? ದುಡ್ಡೊಂದು ಮಟ್ಟಿಗಿದೆ, ಸ್ವಲ್ಪ ಶ್ರೀಮಂತರಿದ್ದಾರೆ, ಅಮೆರಿಕನೂ ಕೊಡುತ್ತೆ, ಬಟ್ ಆಯುಧ ಇಷ್ಟೊಂದು ಎಲ್ಲಿಂದ ಬರುತ್ತೆ ಅಂತ ಪುಟಿನ್, ನಮ್ಮಲ್ಲಿ ಕೆಲವರ ಪಾಲಿಗೆ king of the world Putin, ಅವರೇ ಶಸ್ತ್ರಾಸ್ತ್ರ ಯುದ್ಧ ಮಾಡೋಕ್ಕೆ ಖಾಲಿ ಆಗ್ತಿದೆ ಅಂತ ಹೇಳಿ ಕಿಮ್ ಹತ್ರ ಎಲ್ಲ ತಗೊಳ್ತಾ ಇದ್ದಾರೆ, ಉತ್ತರ ಕೊರಿಯಾದ ಕಿಮ್ಮಣ್ಣನ ಹತ್ರ. ಆದರೆ ಪುಟಾಣಿ Israel ಇಷ್ಟೊಂದು ಆಯುಧಗಳನ್ನು ಎಲ್ಲಿಂದ ತಗೊಂಡ್ಬರುತ್ತೆ? ಆ ರಹಸ್ಯ ಏನು? ಭಾರತ ಆಯುಧಗಳನ್ನು ಕೊಡುತ್ತಾ Israel ಗೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, ಕಡೆತನಕ ಮಿಸ್ ಮಾಡದೆ ನೋಡಿ. ಜಗತ್ತಿನ ಬಲಿಷ್ಠ ಸೇನೆ, ಆಕಾರಕ್ಕೂ ಆರ್ಭಟಕ್ಕೂ ಸಂಬಂಧನೇ ಇಲ್ಲ. ಸ್ನೇಹಿತರೆ, ನೋಡೋಕೆ ಪುಟ್ಟ ರಾಷ್ಟ್ರ Israel ಇದುವರೆಗೆ ಹದಿನೇಳು ಯುದ್ಧಗಳನ್ನು ಮಾಡಿದೆ. ಬಹುತೇಕ ಎಲ್ಲ ಯುದ್ಧಗಳನ್ನು ಗೆದ್ದಿದೆ. ಎಷ್ಟಾದರೂ ಆರ್ಥಿಕತೆಯಲ್ಲಿ, ಶ್ರೀಮಂತಿಕೆಯಲ್ಲಿ, ಸೇನಾ ಶಕ್ತಿಯಲ್ಲಿ ಅವರು ಸ್ಟ್ರಾಂಗ್ ಇದ್ದಾರೆ. ಗ್ಲೋಬಲ್ ಫೈರ್ ಪವರ್ ಇಂಡೆಕ್ಸ್ ಪ್ರಕಾರ Israel ಜಗತ್ತಿನ ಹದಿನೇಳನೇ ಅತಿ ಬಲಿಷ್ಠ ಸೇನೆಯನ್ನು ಹೊಂದಿದೆ. ಆದರೆ ಅದು ಗಾತ್ರದಲ್ಲಿ, ಟೆಕ್ನಾಲಜಿ, ಸೇನೆಯ ತಾಕತ್ತು, ಶಸ್ತ್ರಾಸ್ತ್ರಗಳ ಪವರ್ ಅಂತ ಬಂದಾಗ Israel ಅಮೆರಿಕ, ರಷ್ಯಾ, ಭಾರತಕ್ಕೆ ಸರಿಸಮನಾಗಿ ಬಂದು ನಿಂತ್ಕೊಳ್ಳುತ್ತೆ. ಆಶ್ಚರ್ಯ ಅಂದರೆ ಇಷ್ಟೆಲ್ಲ ತಾಕತ್ತಿರೋ Israel ತನ್ನ ಸೇನೆಗೆ ಬೇಕಾದ ಶೇಕಡ ನಲವತ್ತರಷ್ಟು ಆಯುಧವನ್ನ ತಾನೇ ತಯಾರಿಸಿಕೊಳ್ಳುತ್ತೆ. ಡ್ರೋನ್ನಿಂದ ಮಿಸೈಲ್ ತನಕ ಎಲ್ಲವೂ ಸೃಷ್ಟಿ. ಸ್ನೇಹಿತರೆ, ಜಗತ್ತಿನ ಒಟ್ಟು ಆಯುಧಗಳ ಆಮದಲ್ಲಿ ಭಾರತದ ಪಾಲು ಶೇಕಡ ಹನ್ನೊಂದರಷ್ಟಿದೆ. ಸುಮಾರು ಅರವತ್ತೈದರಿಂದ ಎಪ್ಪತ್ತರಷ್ಟು ಆಯುಧಗಳನ್ನು ನಾವು ಹೊರಗಿಂದ ತರಿಸ್ಕೊಳ್ತಾ ಇದ್ದೀವಿ. ಸ್ವಾವಲಂಬನೆ ಬಿಟ್ಬಿಡಿ, ಜಗತ್ತಿನ ಮಾರ್ಕೆಟ್ಗೆ ಬೇಕಾದ ಒಂದು ಬಲಿಷ್ಠ ಆಯುಧ ನಮ್ಮ ಹತ್ರ ಮಾತ್ರ ಇದೆ, ಆ ಥರದ್ದು ಒಂದು ನಮ್ಮ ಹತ್ರ ಇಲ್ಲ. ಆದರೆ ನಮ್ಮ ಒಂದು ರಾಜ್ಯಕ್ಕೂ ಸಮ ಇಲ್ಲದ Israel ತನಗೆ ಬೇಕಾದ ನಲವತ್ತು ಪರ್ಸೆಂಟ್ ಆಯುಧಗಳನ್ನು ತಾನೇ ಉತ್ಪಾದನೆ ಮಾಡಿಕೊಳ್ಳುತ್ತೆ. ಹಾಗಂತ ಅವೇನು ಸಣ್ಣದಲ್ಲ. ಇವತ್ತು ಸಾವಿರಾರು ರಾಕೆಟ್ ಒಟ್ಟಿಗೆ ಹಾರಿ ಬಂದರೂ ಅದನ್ನು ದಾರಿಯಲ್ಲೇ ಹೊಡೆದು ಹಾಕೋ ಐರನ್ ಡೋಮ್ Israel ಮಾಡಿಕೊಂಡಿದೆ. ಶತ್ರುಗಳನ್ನು ಕ್ಷಣದಲ್ಲೇ ಉಡಾಯಿಸೋ ಹೆರೋನ್ ಡ್ರೋನ್ Israel ಬಳಿ ಇದೆ. ಅಷ್ಟೇ ಯಾಕೆ, ಜೆರಿಕೋ ಸೀರೀಸ್ನ ಖಂಡಾಂತರ ಕ್ಷಿಪಣಿಗಳನ್ನು Israel ರೆಡಿ ಮಾಡಿಟ್ಕೊಂಡಿದೆ. ಇದರ ಅಡ್ವಾನ್ಸ್ಡ್ ವರ್ಷನ್ ಅಂದರೆ ಜೆರಿಕೋ ತ್ರೀ ಒಂದಲ್ಲ ಎರಡಲ್ಲ ಹನ್ನೊಂದೂವರೆ ಸಾವಿರ ಕಿಲೋಮೀಟರ್ ದೂರದ ಗುರಿಯನ್ನ ಕೂಡ ಹೊಡೆದು ಹಾಕುತ್ತೆ. ಈ ಕ್ಷಿಪಣಿ ಭೂಮಿ ಮೇಲಿರೋ ಎಲ್ಲ ಖಂಡಗಳನ್ನ, ಮನುಷ್ಯರೇ ಇರದ ಅಂಟಾರ್ಕ್ಟಿಕಾವನ್ನ ಕೂಡ ತಲುಪೋ ಸಾಮರ್ಥ್ಯವನ್ನ ಈ ಕ್ಷಿಪಣಿ ಹೊಂದಿದೆ. ಇನ್ನು ಈಗ ಶತ್ರು ವಿರುದ್ಧ ಹೋರಾಟಕ್ಕೆ Israel ಬತ್ತಳಿಕೆ ಖಾಲಿಯಾಗದ ಹಾಗೆ ಅದನ್ನ ಕಂಪನಿಗಳು ನೋಡ್ಕೊಳ್ತಿವೆ. ಉದಾಹರಣೆಗೆ ರಫಾಯಲ್ ಕಂಪನಿ. ರಫಾಯಲ್ ಅಂತ ಹೇಳಿದ್ರೆ ನಮಗೆ ರಫಾಯಲ್ ಯುದ್ಧ ವಿಮಾನ ತರಿಸಿದೀವಲ್ಲ, ಅದು ಬೇರೆ. ಅದು ದಸೋ ಕಂಪನಿಯ, ಫ್ರಾನ್ಸ್ನ ದಸೋ ಕಂಪನಿಯ ವಿಮಾನದ ಹೆಸರು ರಫೇಲ್. ಇಲ್ಲಿ ರಫೇಲ್ ಹೆಸರಲ್ಲಿ ಒಂದು ಕಂಪನಿನೇ ಇದೆ ಇಲ್ಲಿ.
Israel ನಲ್ಲಿ, ಅದು ಬೇರೆ. Israel ಏರೋಸ್ಪೇಸ್ ಇಂಡಸ್ಟ್ರೀಸ್ ಇದೆ. ಡ್ರೋನ್ಗಳನ್ನು, ಮಿಸೈಲ್ಗಳನ್ನು, ಸ್ಫೋಟಕಗಳನ್ನು, ಸೇನೆಗೆ ಬೇಕಾದ ಬೂಟ್ನಿಂದ ಏರ್ ಡಿಫೆನ್ಸ್ ಸಿಸ್ಟಮ್ ತನಕ ಎಲ್ಲವನ್ನ ಇವರೆಲ್ಲ ಉತ್ಪಾದಿಸ್ಕೊಳ್ತಿದ್ದಾರೆ. ಎಲ್ಬಿಟ್ ಸಿಸ್ಟಮ್ ಅನ್ನೋ ಕಂಪನಿ Israel ನ ಎಲೆಕ್ಟ್ರಿಕ್ ವಾರ್ಫೇರ್ಗೆ, ಸೈಬರ್ ದಾಳಿಗೆ ಹೆಲ್ಪ್ ಮಾಡುತ್ತೆ. ಇವಲ್ಲದೆ ಮನುಷ್ಯರೇ ಇಲ್ಲದ ಗಸ್ತು ವಾಹನಗಳು, ಮೊಬೈಲ್ ರೇಡಾರ್ ಸಿಸ್ಟಮ್, ನ್ಯೂಕ್ಲಿಯರ್ ಸಬ್ಮರೀನ್ಗಳು, ಅಣ್ವಸ್ತ್ರಗಳು, ಸಮೂಹ ನಾಶಕಗಳು, ರಾಸಾಯನಿಕ ಅಸ್ತ್ರಗಳು, ಹೀಗೆ ಶತ್ರುಗಳ ವಿರುದ್ಧ ಒಬ್ಬ ಮನುಷ್ಯ ಅಥವಾ ಒಂದು ದೇಶ ಏನೆಲ್ಲ ಬಳಸಿ ತಯಾರಿಸಿ ಇಟ್ಕೋಬಹುದು, ಆ ಎಲ್ಲ ಅಸ್ತ್ರಗಳನ್ನು Israel ತಯಾರಿಸಿ ಇಟ್ಕೊಂಡಿದೆ. ಅಮೆರಿಕ ಅನ್ನೋ ದೊಡ್ಡ ಉಗ್ರಾಣ. ಸ್ನೇಹಿತರೆ, Middle East ನಲ್ಲಿ ಯಾರಾದರೂ Israel ಜೊತೆ ಯುದ್ಧ ಮಾಡಬೇಕು ಅಂದರೆ ಅವರು ಬರೀ Israel ಜೊತೆ ಮಾತ್ರ ಅಲ್ಲ, ಅಮೆರಿಕದೊಂದಿಗೂ ಬಡಿದಾಡಬೇಕು. ಅಷ್ಟರ ಮಟ್ಟಿಗೆ ಅಮೆರಿಕ Israel ಗೆ ಬೆಂಬಲವಾಗಿ ನಿಂತ್ಕೊಂಡಿದೆ. ಒಂದು ರೀತಿ Israel ನ ರಕ್ಷಣೆ ನಮ್ಮದು ಕರ್ತವ್ಯ ಅನ್ನೋ ರೀತಿಲಿ ವರ್ತಿಸುತ್ತೆ. ಹಾಗಂತ ಅಮೆರಿಕ ಇಲ್ಲದೆ ಹೋದ್ರೆ Israel ನಾಶ ಆಗ್ಬಿಡುತ್ತೆ ಅಂತೇನಲ್ಲ. ಸಿಕ್ಸ್ ಡೇ ವಾರನ್ನು ಅವರು ಏಕಾಂಗಿಯಾಗಿ ಗೆದ್ದಿದ್ರು, ಅದು ಬೇರೆ ವಿಚಾರ. ಆದರೆ Israel ಈ ಪರಿ ಬಲಿಷ್ಠವಾಗಿದೆ ಅಂತ ಹೇಳಿದ್ರೆ ಅವರ ಶಕ್ತಿಯ ಹಿಂದೆ ಅಮೆರಿಕದ ಕೊಡುಗೆ ಕೂಡ ದೊಡ್ಡದೇ ಇದೆ. Israel ಬತ್ತಳಿಕೆ ಖಾಲಿಯಾಗದಂತೆ ಅಮೆರಿಕ ಪಂಪ್ ಮಾಡ್ತಾನೆ ಇರುತ್ತೆ ಶಸ್ತ್ರಾಸ್ತ್ರಗಳನ್ನು. ನಿಮಗೆ ಆಶ್ಚರ್ಯ ಆಗ್ಬೋದು, ಸಾವಿರದ ಒಂಬೈನೂರ ನಲವತ್ತಾರರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಅವಧಿಯಲ್ಲಿ ಅಮೆರಿಕ Israel ಗೆ ಇನ್ನೂರ ಅರವತ್ತ್ಮೂರು ಬಿಲಿಯನ್ ಡಾಲರ್ ಹಣ ಕೊಟ್ಟಿದೆ. ವಿಶೇಷ ಅಂದರೆ ಈ ಹಣ ಬಳಸೋಕೆ Israel ಗೆ ಯಾವುದೇ ಕಂಡೀಷನ್ ಹಾಕಿಲ್ಲ. ಕಳೆದ ಆಗಸ್ಟ್ನಲ್ಲೇ ಕೇವಲ ಒಂದೇ ಕಂತಿಗೆ ಇಪ್ಪತ್ತು ಬಿಲಿಯನ್ ಡಾಲರ್ ವೆಚ್ಚದ ಆಯುಧ ಕೊಡೋದಾಗಿ ಅಮೆರಿಕ ಹೇಳಿತ್ತು. Israel ಡಿಫೆನ್ಸ್ ಬಜೆಟ್ನ ಶೇಕಡ ಹದಿನಾರರಷ್ಟು ಹಣ ಈಗಲೂ ಅಮೆರಿಕದಿಂದ ಬರ್ತಾ ಇದೆ. ಅಮೆರಿಕದ ಅತ್ಯಾಧುನಿಕ ಫೈಟರ್ ಜೆಟ್ ಎಫ್ ತರ್ಟಿ ಫೈವ್ನ ಬಿಡಿಭಾಗ Israel ನಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇದೆ. ಇನ್ನು F fifteen, F fifteen Eagle, F sixteen, F thirty five ಹೀಗೆ ಅಮೆರಿಕ ತನ್ನ ರಕ್ಷಣೆಗೆ ಏನೇನೆಲ್ಲ ಇಟ್ಕೊಂಡಿದೆಯೋ ಅದೆಲ್ಲವನ್ನ Israel ಇಗೂ ಕೊಟ್ಟಿದೆ. M one Abrams tanks, M one zero nine howitzer, A H sixty four Apache attack helicopter, ಹೀಗೆ ಹಣ, ಆಯುಧ, ಟೆಕ್ನಾಲಜಿ ಎಲ್ಲವನ್ನ ಅಮೆರಿಕ ಕೊಟ್ಟಿದೆ, ಕೊಡ್ತಾ ಇದೆ. Israel ಗೆ ಹೊರಗಿಂದ ಬರೋ ಆಯುಧಗಳ ಪೈಕಿ ಶೇಕಡ ಅರವತ್ತರಷ್ಟನ್ನ ಅಮೆರಿಕ ಒಂದೇ ಕೊಡುತ್ತೆ. ಈಗ Israel ಟೆಕ್ನಾಲಜಿ ಬಳಸಿ ಶತ್ರುಗಳಿಗೆ ಶಾಕ್ ಕೊಡುತ್ತಲ್ಲ, ಅದಕ್ಕೆ ಸಂಗಾತಿಯಂತೆ ಹೆಲ್ಪ್ ಮಾಡುತ್ತೆ ಅಮೆರಿಕ. ಅಲ್ಲಿ ಬೈಡನ್ ಬಂದರೂ ಅಷ್ಟೇ, ಒಬಾಮಾ ಬಂದರೂ ಅಷ್ಟೇ, ಟ್ರಂಪ್ ಬಂದರೂ ಅಷ್ಟೇ, ಯಾರು ಬಂದರೂ ಅಷ್ಟೇ, ಅಧ್ಯಕ್ಷರು ಚೇಂಜ್ ಆಗ್ತಾರೆ ಹೊರತು Israel ಮತ್ತು ಅಮೆರಿಕ ಸಂಬಂಧದಲ್ಲಿ ಯಾರೂ ದೊಡ್ಡ ಬದಲಾವಣೆ ಮಾಡೋಕ್ಕಾಗಲ್ಲ. ಆ ಪರಿ Israel ಯಹೂದಿಗಳು ಅಮೆರಿಕದ ಪಾಲಿಟಿಕ್ಸ್ ಮೇಲೂ ಇನ್ಫ್ಲೂಯೆನ್ಸ್ ಅನ್ನ ಹೊಂದಿದ್ದಾರೆ. ಅಲ್ಲಿನ ವೋಟರ್ಸ್ ಕೂಡ Israel ಇಗೆ ಯಾಕ್ರಿ ಸಪೋರ್ಟ್ ಮಾಡಲ್ಲ ನೀವು, ಮಾಡ್ರಿ ಸಪೋರ್ಟ್ Israel ಗೆ ಅಂತ ಹೇಳಿ ಅಲ್ಲಿನ ರಾಜಕಾರಣಿಗಳನ್ನ, ರಾಜಕೀಯ ಪಕ್ಷಗಳನ್ನ ಕಿವಿ ಹಿಂಡಿ ಕೇಳ್ತಾರೆ. ಹಾಗಾಗಿ ಅಮೆರಿಕಾಗೆ Israel ಇಗೆ ಹೆಲ್ಪ್ ಮಾಡೋದು ಅನಿವಾರ್ಯ. ಇದಕ್ಕಿನ್ನೂ ಸುಮಾರು ಕಾರಣಗಳಿವೆ, ಯಾಕೆ ಇಷ್ಟೊಂದು ಹೆಲ್ಪ್ ಮಾಡುತ್ತೆ ಅಂತ ನಾವೊಂದು ವರದಿಯನ್ನು ಮಾಡಿದ್ದೀವಿ. ನೀವು ಈ ವರದಿಯಲ್ಲಿ ಡೀಟೇಲ್ ಆಗಿದ್ರ ಬಗ್ಗೆ ಮಾಹಿತಿಯನ್ನು ಚೆಕ್ ಮಾಡ್ಬೋದು. ಇನ್ನು ಅಮೆರಿಕ ಬಿಟ್ಟರೆ ನೆಕ್ಸ್ಟ್ ಅತಿ ಹೆಚ್ಚು ಆಯುಧಗಳನ್ನ Israel ಇಗೆ ಕೊಡೋದು ಜರ್ಮನಿ. ಇದೇ ಎಂಬತ್ತು ವರ್ಷ ಹಿಂದಕ್ಕೆ ಹೋದರೆ ಯಹೂದಿಗಳನ್ನ ಕಾಡಬಾರದ ರೀತಿ ಕಾಡಿ ಇಡೀ ಸಂತತಿಯನ್ನೇ ನಾಶ ಮಾಡೋಕೆ ಹಿಟ್ಲರ್ನ ಜರ್ಮನಿ ಹೊರಟಿತ್ತು. ಆದರೆ ಕಾಲಚಕ್ರ ಉರುಳುತ್ತಿದ್ದ ಹಾಗೆ ಎರಡೂ ದೇಶ ತುಂಬ ಕ್ಲೋಸ್ ಆಗಿವೆ. ಈಗ Israel ನ ಎರಡನೇ ಅತಿದೊಡ್ಡ ರಕ್ಷಣಾ ಪಾರ್ಟ್ನರ್ ಜರ್ಮನಿ.
ಸಿಪ್ರಿ ರಿಪೋರ್ಟ್ ಪ್ರಕಾರ Israel ಹೊರಗಿನಿಂದ ತರಿಸಿಕೊಳ್ಳೋ ಶೇಕಡ ಮೂವತ್ತರಷ್ಟು ಆಯುಧಗಳನ್ನು ಜರ್ಮನಿ ಒಂದೇ ಕೊಡ್ತಾ ಇದೆ. ಸಾಕಷ್ಟು ಅಗ್ರಿಮೆಂಟ್ಸ್ ಇವೆ. Israel ಬಳಿ ಇರೋ ಮೋಸ್ಟ್ ಅಡ್ವಾನ್ಸ್ಡ್ ಅಂತ ಕರೆಸ್ಕೊಳ್ಳೋ ಡಾಲ್ಫಿನ್ ಕ್ಲಾಸ್ ಸಬ್ಮರೀನ್ಸ್ ಜರ್ಮನಿ ಕೊಟ್ಟಿರೋದು. ಪೋರ್ಟಬಲ್ ಆಂಟಿ ಟ್ಯಾಂಕ್ ವೆಪನ್ಸ್, ಸೇನಾ ವಾಹನಗಳು, ಮಿಲಿಟರಿಗೆ ಬೇಕಾದ ಒಂದಷ್ಟು ಟೆಕ್ನಾಲಜಿ ಎಲ್ಲವನ್ನ ಜರ್ಮನಿ ಕೊಟ್ಟಿದೆ. Israel ಬಳಿ ಇರೋ ಸಾರ್ ಸಿಕ್ಸ್ ಕ್ಲಾಸ್ ಕಾವ್ರೆಟ್ಸ್ ಕೂಡ ಜರ್ಮನಿ ಕೊಟ್ಟಿರೋದು. ಇದು ರಕ್ಷಣೆಗೆ ಮತ್ತು ಆಕ್ರಮಣಕ್ಕೆ ಎರಡಕ್ಕೂ ಬಳಕೆಯಾಗುತ್ತೆ. ಹಾಗೆ ಇಟಲಿ ಕೂಡ Israel ಗೆ ಆಯುಧ ಕೊಡುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ Israel ಗೆ ನೂರ ಮೂವತ್ತು ಕೋಟಿ ರೂಪಾಯಿ ಆಯುಧವನ್ನು ಇಟಲಿ ಕೊಟ್ಟಿತ್ತು. ಸೇನೆಗೆ ಬೇಕಾದ ಬಿಡಿ ಭಾಗಗಳನ್ನು ಕೊಡ್ತಾರೆ. ಬಿಟ್ಟರೆ ಬ್ರಿಟನ್ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಬಿಡಿ ಭಾಗಗಳನ್ನು ಒದಗಿಸುತ್ತೆ. ಭಾರತದಿಂದ ಏನು ಹೋಗುತ್ತೆ? ಈ ಬಗ್ಗೆ ದೊಡ್ಡ ಕೋಲಾಹಲನೆ ಆಗಿತ್ತು ಕೆಲ ದಿನಗಳ ಹಿಂದೆ, ನಿಮಗೆ ಗೊತ್ತಿರಬಹುದು. ಭಾರತ ಕೊಟ್ಟಿರೋ ಶಸ್ತ್ರಾಸ್ತ್ರ Gaza ವಿರುದ್ಧ ಬಳಕೆ ಆಗ್ತಾ ಇದೆ, ಕೊಡಬೇಡಿ ಅಂತ ಸುಪ್ರೀಂ ಕೋರ್ಟ್ಗೆಲ್ಲ ಒಂದಷ್ಟು ಜನ ಹೋಗಿದ್ರು, Prashant Bhushan ತರದವರು. ಆದರೆ ಸುಪ್ರೀಂ ಈ ಅರ್ಜಿಯನ್ನ ರಿಜೆಕ್ಟ್ ಮಾಡಿದೆ. ಅದು ವಿದೇಶಾಂಗ ವ್ಯವಹಾರ, ಭಾರತ ಸರ್ಕಾರಕ್ಕೆ ಬಿಟ್ಟಿದ್ದು, ಕೋರ್ಟ್ ಇದರಲ್ಲಿ ಮಧ್ಯಪ್ರವೇಶ ಮಾಡೋಕ್ಕಾಗಲ್ಲ ಅಂತ ಹೇಳಿದೆ. ಹಾಗೆ ನೋಡಿದ್ರೆ ಭಾರತದಿಂದ Israel ಗೆ ಅಂತ ದೊಡ್ಡ ಪ್ರಮಾಣದ ಆಯುಧ ಏನು ಹೋಗಲ್ಲ. ಒಂದಷ್ಟು ಮಿಸೈಲ್ ಕಾಂಪೊನೆಂಟ್ಸ್ ಹಾಗೂ ಡ್ರೋನ್ಗಳಿಗೆ ಬೇಕಾದ ಒಂದಷ್ಟು ಬಿಡಿಭಾಗ, ಒಂದಷ್ಟು ವಸ್ತುಗಳನ್ನು Israel ಭಾರತದಿಂದ ತರಿಸ್ಕೊಳ್ತಿರೋ ಮಾಹಿತಿ ಇದೆ ಅಷ್ಟೇ, ಮೂಲಗಳ ಮಾಹಿತಿ. ಕೆಲವೊಂದಷ್ಟು ಡ್ಯುಯಲ್ ಯೂಸ್ಗಳದ್ದು ಇವೆ. ಅಂದರೆ ಅದನ್ನು ನಾಗರಿಕ ಉದ್ದೇಶಕ್ಕೂ ಬಳಸ್ಬೋದು, ಮಿಲಿಟರಿ ಉದ್ದೇಶಕ್ಕೂ ಕೂಡ ಬಳಸ್ಬೋದು. ಸೊ ಅದನ್ನು ಹೇಗೆ ಬಳಸ್ತಾರೆ ಅಂತ ಮಾನಿಟರ್ ಮಾಡೋಕ್ಕೂ ಕೂಡ ಯಾವುದೇ ರೀತಿ ಮಾರ್ಗ ಈ ಕ್ಷಣಕ್ಕಿಲ್ಲ. ಇನ್ನು ರಕ್ಷಣಾ ಮೂಲಗಳ ಮಾಹಿತಿ ಪ್ರಕಾರ Gaza ಯುದ್ಧದ ಆರಂಭದಲ್ಲಿ Israel ಗೆ ಆರ್ಟಿಲರಿ ಶೆಲ್ಗಳು, ಒಂದಷ್ಟು ಮದ್ದುಗುಂಡುಗಳ ಅವಶ್ಯಕತೆ ಇತ್ತಂತೆ. ಆದರೆ ಭಾರತ ಅದನ್ನು ಕೊಡದೇ ಇರೋಕೆ ನಿರ್ಧಾರ ಮಾಡಿತ್ತು ಅಂತ ರಕ್ಷಣಾ ಮೂಲಗಳು ಹೇಳ್ತವೆ. ಅದ್ರ ಬಗ್ಗೆ ಫುಲ್ ಕ್ಲಾರಿಟಿ ಇಲ್ಲ. ಎಲ್ಲ ಡಿಫೆನ್ಸ್ ಮಾಹಿತಿಯನ್ನ ಸರ್ಕಾರಗಳು ಬಹಿರಂಗ ಮಾಡಲ್ಲ. ಆದರೆ ನಮ್ಮಿಂದ ದೊಡ್ಡ ಪ್ರಮಾಣದಲ್ಲಿ ಏನು Israel ಗೆ ಹೋಗ್ತಾ ಇಲ್ಲ, ಆದರೆ ನಾವು ಅವರಿಂದ ದೊಡ್ಡ ಪ್ರಮಾಣದಲ್ಲಿ ತರಿಸ್ಕೊಳ್ತಾ ಇದ್ದೀವಿ. ನಮ್ಮ ಡಿಫೆನ್ಸ್ಗೆ Israel ದೊಡ್ಡ ಕೊಡುಗೆ ಕೊಡ್ತಿದೆ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇದೆ ಅಷ್ಟೇ. Israel ತನ್ನ ಒಟ್ಟು ರಕ್ಷಣಾ ರಫ್ತಲ್ಲಿ ಶೇಕಡ ಮೂವತ್ತೇಳರಷ್ಟು ಭಾರತಕ್ಕೆ ಕೊಡುತ್ತೆ. Israel ರಷ್ಯಾ ಬಿಟ್ಟರೆ ನಮಗೆ ಎರಡನೇ ಅತಿದೊಡ್ಡ partner. Radars, surveillance systems, military hardware Israel ನಿಂದ ನಾವು ತರಿಸ್ಕೊಳ್ತೀವಿ. ಸೊ ಈಗ ನಿಮಗೆ ಕ್ಲಿಯರ್ ಆಗಿರುತ್ತೆ, ರಕ್ಷಣಾ ವಿಚಾರದಲ್ಲಿ ನಾವು Israel ಮೇಲೆ ಡಿಪೆಂಡ್ ಆಗಿದ್ದೀವಿ, ಅವ್ರು ನಮ್ಮ ಮೇಲೆ ಬಹಳ ಡಿಪೆಂಡ್ ಏನು ಆಗಿಲ್ಲ ಅಂತ. ಹಾಗೆ ನೋಡಿದ್ರೆ Israel ಬರೀ ಭಾರತಕ್ಕೆ ಮಾತ್ರ ಅಲ್ಲ, ಜಗತ್ತಿನ ಅತ್ಯಂತ ಪ್ರಮುಖ ಆಯುಧ ರಫ್ತುದಾರ ರಾಷ್ಟ್ರ. ಜಗತ್ತಿಗೆ ಬೇಕಾದ ಶೇಕಡ ಎರಡರಷ್ಟು ಆಯುಧಗಳನ್ನು Israel ಒಂದೇ ಕೊಡುತ್ತೆ. ಈ ಪುಟಾಣಿ Israel. Israel ಡಿಫೆನ್ಸ್ ಇಂಡಸ್ಟ್ರಿ ತುಂಬಾ ಇನೋವೇಟಿವ್ ಆಗಿದೆ, ಫಾಸ್ಟ್ ಆಗಿ ಗ್ರೋ ಕೂಡ ಆಗ್ತಿದ್ದಾರೆ. ಹೀಗಾಗಿನೇ Israel ಇವತ್ತು ಸರ್ವಶಕ್ತ ರಾಷ್ಟ್ರಗಳ ಪಟ್ಟಿಯಲ್ಲಿ ಬರುತ್ತೆ. ಪುಟ್ಟ ರಾಷ್ಟ್ರವಾಗಿದ್ರು ಎರಡು ಸಾವಿರದ ಇನ್ನೂರಕ್ಕೂ ಅಧಿಕ ಟ್ಯಾಂಕ್ಸ್ ಹೊಂದಿದ್ದಾರೆ, ಐನೂರ ಮೂವತ್ತು ಆರ್ಟಿಲರಿ ಗನ್ಸ್ ಹೊಂದಿದ್ದಾರೆ, ಸುಮಾರು ಮುನ್ನೂರ ಐವತ್ತು ಫೈಟರ್ ಜೆಟ್ಗಳನ್ನು ಹೊಂದಿದ್ದಾರೆ, ನೂರಾರು ಅಟ್ಯಾಕ್ ಹೆಲಿಕಾಪ್ಟರ್ಸ್ ಇವೆ. ಫೈಟರ್ ಜೆಟ್ ಹಾಗೂ ಇತರ ಎಲ್ಲ ಏರ್ಕ್ರಾಫ್ಟ್ ಸೇರಿಸಿದಾಗ ಮಿಲಿಟರಿದು ಸಾವಿರಾರು ಆಗ್ಬಿಡುತ್ತೆ Israel ಹತ್ರ.
ಏಳು ಸಬ್ಮರೀನ್ಸ್ ಇವೆ. ರಿಸರ್ವ್ ಹಾಗೂ ಆಕ್ಟಿವ್ ಎಲ್ಲ ಸೇರಿ ಪುಟ್ಟ ಭೂಭಾಗ ಕಾಯೋಕೆ ಆರೂವರೆ ಲಕ್ಷ ಸೈನಿಕರು ಅವೈಲೇಬಲ್ ಇದ್ದಾರೆ Israel ಗೆ. ಇದೇ ಕಾರಣಕ್ಕೆ Israel ಹುಟ್ಟಿದಲ್ಲಿಂದಲೂ ಕೂಡ ಪ್ರತಿದಿನವೂ ಯುದ್ಧ ಮಾಡ್ತಾನೆ ಬರ್ತಾ ಇದ್ರು, ರಕ್ಷಣೆಯ ಅಪಾಯಗಳನ್ನ ಫೇಸ್ ಮಾಡ್ತಾ ಇದ್ರು ಅವುಗಳನ್ನೆಲ್ಲ ಎದುರಿಸ್ತಾನೆ ಇದೆ. ತನ್ನ ರಕ್ಷಣೆಯನ್ನ ತಾನು ಮಾಡ್ಕೊಳ್ತಾನೆ ಇದೆ. ತನಗೆ ಆತಂಕ ಉಂಟು ಮಾಡಿದವರ ಮೇಲೆ ಮುಗಿ ಬೀಳ್ತಾನೆ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.